ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಲೆನಾಡು ಸೊಬಗಿನ ಸಹ್ಯಾದ್ರಿ ಕಪ್ಪದ ಗುಡ್ಡಕ್ಕೆ ಪ್ರವಾಸಿಗರ ದಂಡು. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಕಪ್ಪದ ಗುಡ್ಡಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಪ್ರವಾಸಿಗರಿಗಾಗಿ ಅರಣ್ಯ ಇಲಾಖೆ ಈಗ ಟ್ರಕ್ಕಿಂಗ್ ವ್ಯವಸ್ಥೆ ಮಾಡಿದೆ. ಕಪ್ಪದ ಗುಡ್ಡ ಈಗ ತನ್ನ ಸೌಂದರ್ಯದಿಂದ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಬೆಳ್ಳಂಬೆಳಗ್ಗೆಯೇ ಕಪ್ಪದ ಗುಡ್ಡಕ್ಕೆ ಮುತ್ತಿಡೋ ಮೋಡಗಳು, ಹೊಗೆಯಂತಿರುವ ಮೋಡಗಳ ನಡುವೆ ಹಸಿರು ಗುಡ್ಡಗಳು ಪ್ರವಾಸಿಗರ ಕಣ್ಮನವನ್ನ ಸೆಳೀತಾ ಇದೆ. ಗದಗ ಜಿಲ್ಲೆಯ ಗದಗ, ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕುಗಳ ಸುಮಾರು ಮೂವತ್ತ ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಚಾಚಿಕೊಂಡಿರುವ ಕಪ್ಪ ಗುಡ್ಡದ ಸೌಂದರ್ಯವು ಪ್ರವಾಸಿಗರನ್ನ ತನ್ನತ್ತ ಸೆಳೀತಾ ಇದೆ. ಇಲ್ಲಿನ ಕಪ್ಪದ ಗುಡ್ಡ ಪ್ರದೇಶದಲ್ಲಿ ಬೀಸುವ ಗಾಳಿಯು ಏಷ್ಯಾ ಖಂಡದಲ್ಲಿಯೇ ಪರಿಶುದ್ಧವಾದ ಗಾಳಿ ಅಂತ ಕೇಂದ್ರ ಹವಾಮಾನ ಇಲಾಖೆ ತಿಳಿಸಿದೆ. ಇಲ್ಲಿನ ಕಪ್ಪದ ಗುಡ್ಡವು ಮೂವತ್ನಾಲ್ಕು ವಿವಿಧ ಜಾತಿಯ ವನ್ಯ ಪ್ರಾಣಿಗಳು, ಪಕ್ಷಿಗಳು, ಇನ್ನೂರ ಎಂಬತ್ತ ಏಳು ವನಸ್ಪತಿ ಔಷಧೀಯ ಸಸ್ಯಗಳ ಪ್ಲಾಂಟ್ಗಳನ್ನ ಒಳಗೊಂಡಿದೆ. ಒಟ್ಟಾರೆ ಇಲ್ಲಿನ ಕಪ್ಪದ ಗುಡ್ಡದ ಸೌಂದರ್ಯವನ್ನ ವೀಕ್ಷಿಸಲು ರಾಜ್ಯದ ನಾನಾ ಜಿಲ್ಲೆಗಳಿಂದ ನಿತ್ಯವೂ ಕೂಡ ಪ್ರವಾಸಿಗರು ಭೇಟಿ ನೀಡುತ್ತಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಮಾರ್ರೆ, ಬಚ್ಚಲು ಬಂಡಿ ಅವನು.
ದನ ಕಾಯಕ್ಕೆ ಎಮ್ಮಿ ನಿನಗ ಇಪ್ಪತ್ತು ಕೇಳಿ ಎಷ್ಟು ಗಂಟೆಗೆ ಎದ್ದೇಳಿ ಅಂತೇಳಿ.
ಸೊಕಾಶೆ ಸೊಕಾಶೆ.
ಕೆಳಗ ಡೌನ್ ಐತಲ್ರಿ.
ಕಾಲ್ ಜೇರ್ತಿರ್ತಾವ, ಹುಷಾರು.
ನವಿಲ ಹೋದ್ ಸಲ ಮಂಜಾನ ನಾವು ಕುಡಿ ಹೇಳ್ತಿದ್ವಿ ಯಾಕ್ರಿ?
ಹೌದು, ಎಲ್ಲ ಕೂಡ ಅಗಲಿ ಅಗಲಿ ಲಾಸ್ಟಿಗೆ ಕುಡಿದ್ವಿ ನಾವು.
ಹಾಂ, ಗಿರೀಶ್ ಸರ್ ಒಬ್ರು ಇದ್ರು.
ಸುರೇಶ್ ಸರ್ ಇದ್ರಲ್ಲ ಹೋದ ಸಲ ಕುಡಿದೇವು ನಾವು.
ಯಾಕ್ರಿ?
ಸುರೇಶ್ ಸರ್ ನಾವು ಕೂಡ ಇದ್ವಿ.
ಅವರು ಇದ್ರಿ, ಗಿರೀಶ್ ಅವರೊಬ್ರು ಮಿಸ್ಸಿಂಗ್ ಈಗ.
ಅವೇನ ಇದು ಅಸೈನ್ಮೆಂಟ್ ಐತಿ.
ಯಾಕಂದ್ರೆ ಹೋದ ಸಲ ಭಾಳ ಆಯಾಸ್ತಾಗಿದ್ವಿ ನಾವು.
ಹಂಗಲ್ಲೋ ಸಂತೋಷ.
ಹ್ಞೂ.
ನಿತ್ಕೊಬ್ರಿ ಸರ್ ಅಲ್ಲಿ ಹೋಗತ್ರೆ. ಏ ಕಡ್ದಂಗಿಲ್ಲ ಸರ, ನಿತ್ಕೊಳ ಜಾಗ ನಿತ್ಕೊಳ್ರಿ ಇಲ್ಲಿ ಹೋಗಂಗಿಲ್ಲ. ಏ.
ಓ ಏನಪ್ಪ?
ಒಂದು ಟ್ರೆಕ್ಕಿಂಗನ್ನು ಮಾಡ್ತಾ ಇದ್ದೀವಿ. ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸೇರಿಕೊಂಡು ಒಂದು ಆಹ್ಲಾದಕರವಾದ ವಾತಾವರಣದಲ್ಲಿ, ಏನು ನಾವು ಹೆಲ್ತ್ is wealth ಅಂತ ಹೇಳ್ತೀವಿ, ಆ ರೀತಿ ಹೆಲ್ತ್ಗೆ ಇಂಪಾರ್ಟೆನ್ಸ್ ಕೊಡುವ ನಿಟ್ಟಿನಲ್ಲಿ ಈ ದಿವಸ ಒಂದು ಒಳ್ಳೆಯ ಸಿಕ್ಸ್ ಕಿಲೋಮೀಟರ್ ಟ್ರೆಕ್ಕಿಂಗನ್ನು ನಾವು ಮಾಡ್ತಾ ಇದ್ದೀವಿ. ಅತ್ಯಂತ ಒಂದು ಖುಷಿಯಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಎಲ್ಲರಿಗೂ ನಾನು ಧನ್ಯವಾದ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಕಪ್ಪತ್ತಗುಡ್ಡ ಒಂದು ಆ, ಏನು ಪ್ರಸಿದ್ಧವಾದ ಒಂದು ಆ, ಏನು ಜಾಗ ಅಂತ ಹೇಳ್ಬೋದು. ಇಲ್ಲಿರುವ ದೇವಸ್ಥಾನ ಇರ್ಬೋದು, ಇಲ್ಲಿರುವ ಮೆಡಿಸಿನಲ್ ಪ್ಲಾಂಟ್ಸ್ ಇರ್ಬೋದು, ಇಲ್ಲಿರ್ತಕ್ಕಂಥ ಫ್ರೆಶ್ ಆಕ್ಸಿಜನ್ ಇರ್ಬೋದು, ಎಲ್ಲ ಕೂಡ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಸಾರ್ವಜನಿಕರು, ನಾಗರಿಕರು ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಪ್ರವಾಸಿಗರು ಹೆಚ್ಚು ಹೆಚ್ಚಿಗೆ ಇಲ್ಲಿ ವಿಸಿಟ್ ಮಾಡಿ ಇದಕ್ಕೆ ಯಾವುದೇ ರೀತಿಯಿಂದ ಒಂದು ತೊಂದರೆ ಆಗದ ರೀತಿ, ಇಲ್ಲಿಯ ವಾತಾವರಣನ ಕೆಡಿಸದ ರೀತಿಯಲ್ಲಿ ಇದನ್ನ ಏನು ಆ, ಅನುಭವಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ನನ್ನ ಹೆಸರು ರಾಮಪ್ಪ ಪೂಜಾರ್ ಅಂತೇಳಿ. ನಾನು ಶಿರಹಟ್ಟಿ ವಲಯ ಅರಣ್ಯಾಧಿಕಾರಿ. ಸೊ ನಮ್ಮಲ್ಲಿ ಕಪ್ಪತಗುಡ್ಡದಲ್ಲಿ ನಾವು ಟೋಟಲ್ ಆಗಿ ಎರಡು ಚಾರಣ ರೂಟುಗಳನ್ನು, ಟ್ರೆಕ್ಕಿಂಗ್ ರೂಟುಗಳನ್ನು ನಾವು ಈಗ ಡೆವಲಪ್ ಮಾಡಿದ್ದೇವೆ. ಲಾಸ್ಟ್ ಇಯರಿಂದ ಡೆವಲಪ್ ಮಾಡಿದ್ದೇವೆ. ಸೊ ನಾವು ಮಿನಿಮಮ್ ಆಗಿ ಇಪ್ಪತ್ತು ಜನ ಯಾರು ಬರ್ತಾರೆ ಅವರಿಗೆ ನಾವು ಚಾರಣ ವ್ಯವಸ್ಥೆಯನ್ನು ನಮ್ಮ ಇಲಾಖೆ ವತಿಯಿಂದಲೇ ನಾವು ಮಾಡ್ತಾ ಇದ್ದೀವಿ. ಪರ್ ಪರ್ಸನ್ಗೆ ಒನ್ ಟ್ವೆಂಟಿ, ನೂರ ಇಪ್ಪತ್ತು ರೂಪಾಯಿ ಹಂಗೆ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಚಾರಣವನ್ನು ಸುತ್ತಾಡಿಸಿ ಮತ್ತು ಟಿಫಿನ್ ವ್ಯವಸ್ಥೆಯನ್ನು ಮಾಡಿಸಿ ಕಳಿಸೋ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಟೋಟಲ್ಲು ಒಂದು ಚಾರಣದಲ್ಲಿ ಒಂದು ನಾಲ್ಕು ಕಿಲೋಮೀಟರ್ ಇದೆ, ಮತ್ತೊಂದು ಚಾರಣ ಆರು ಕಿಲೋಮೀಟರ್ ಇದೆ. ವಯಸ್ಸಿಗೆ ತಕ್ಕಂಗೆ ನಾವು ಚಾರಣದ ರೂಟ್ಗಳನ್ನು ಮಾಡಿಕೊಂಡು ಜನರಿಗೆ ಅರಣ್ಯದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಮತ್ತು ಅರಣ್ಯದ ಮಹತ್ವವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಈ ಕಪ್ಪತಗುಡ್ಡದಲ್ಲಿ ಮಾಡ್ತಾ ಇದ್ದೇವೆ.
ಈ ಕಪ್ಪತಗುಡ್ಡ ವಿಶೇಷ ಏನು ಸರ್?
ನಮ್ಮ ಕಪ್ಪತಗುಡ್ಡದಲ್ಲಿ ಏನಿದೆ ಟೋಟಲ್ ಆಗಿ ಈಗ ನೋಡಿ, ಲಾಸ್ಟ್ ಟೈಮ್ ನಾವು ಸರ್ವೆ ಮಾಡಿದಾಗೆ, ಎನಿಮಲ್ ಸರ್ವೆ ಮಾಡಿದಾಗೆ ಟೋಟಲ್ ಮೂವತ್ತ್ನಾಲ್ಕು ಎನಿಮಲ್ಸ್ ನಮ್ಮಲ್ಲಿ ಕಂಡು ಬಂದಿದ್ದಾವೆ ಹಾಗೂ ಎರಡುನೂರ ಎಂಬತ್ತೇಳು ಮೆಡಿಸಿನಲ್ ಪ್ಲಾಂಟ್ಗಳು ಕಂಡು ಬಂದಿದ್ದಾವೆ. ಸೊ ಇದು ಒಂದು ನಮಗೆ ಈ ಕರ್ನಾಟಕದ ಸಹ್ಯಾದ್ರಿ ಅಂತಲೇ ನಾವು ಈ ಕಪ್ಪತ್ ಗುಡ್ಡವನ್ನು ಕರಿತಾ ಇದ್ದೀವಿ. ಇಲ್ಲಿ ಈ ಮಳೆ ಮಳೆಗಾಲದಲ್ಲಿ ತುಂಬಾ ಪ್ರವಾಸಿಗರನ್ನು ಇದು ಅಟ್ರಾಕ್ಟ್ ಮಾಡ್ತಕ್ಕಂಥ ಒಂದು ಪ್ರದೇಶವಾಗಿದೆ. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಪ್ರದೇಶವೂ ಈ ಥರ ಇಲ್ಲ. ಸೊ ಹಾಗಾಗಿ ಲಾಸ್ಟಲ್ಲಿ ಏಷ್ಯಾದಲ್ಲಿ ಎರಡನೇ ಅತಿ ಶುದ್ಧವಾದ ಗಾಳಿ ಪ್ರದೇಶವನ್ನು ಹೊಂದಿರತಕ್ಕಂಥ ನಮ್ಮ ಕಪ್ಪತಗುಡ್ಡ ಆಗಿದೆ. ಆದ್ದರಿಂದ ನಾವೆಲ್ಲರೂ ಕಪ್ಪತಗುಡ್ಡವನ್ನು ಕಾಪಾಡಿ ಕಪ್ಪತಗುಡ್ಡವನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ.
ಹೆಂಗಿದೆ ಸರ್ ಪ್ರವಾಸಿಗರು ಬರೋದು?
ಸೊ ಪ್ರವಾಸಿಗರು ಈಗ ತುಂಬ ಆಗಿದೆ. ಪ್ರವಾಸಿಗರಲ್ಲಿ ಒಂದು ಕೊರತೆ ಏನಂದರೆ ನಮಗೆ ಅಕಾಮಿಡೇಷನ್ ಅನ್ನು ಮಾಡಿಕೊಟ್ಟಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಈ ಸರದ ಅಕಾಮಿಡೇಷನ್ಗೂ ಕೂಡ ಹೆಲ್ಪ್ ಮಾಡ್ತಾ ಇದ್ದೀವಿ. ಅಕಾಮಿಡೇಷನ್ಗೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಮಾನಗಳಲ್ಲಿ ನಮ್ಮದೇ ಟ್ರೆಕ್ಕಿಂಗ್ ರೂಟ್ಗಳನ್ನು ಡೆವಲಪ್ ಮಾಡಿಕೊಂಡು ನಮ್ಮದೇ ವೆಹಿಕಲನ್ನು ಒಳಗೆ ಮೂವ್ಮೆಂಟ್ ಮಾಡೋ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.